ಬೆಂಗಳೂರಲ್ಲಿ ದಿನೇ ದಿನೇ ಗುಂಡಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅಧಿಕಾರಿಗಳಿಗೆ ಡೆಡ್ಲೈನ್ ಕೊಟ್ಟರು ಕೂಡ ಗುಂಡಿಗಳನ್ನು ಮುಚ್ಚುತ್ತಾ ಇಲ್ಲ. ಬೆಂಗಳೂರಿನ ಕಾಳೇನ ಅಗ್ರಹಾರದಲ್ಲಿ ರಸ್ತೆ ಮಧ್ಯದಲ್ಲಿ ಗುಂಡಿ ಬಿದ್ದಿದೆ. ಹೀಗಾಗಿ ವಾಹನ ಸವಾರರು ಕೂಡ ಪರದಾಡ್ತಾ ಇದ್ದಾರೆ. ಈ ಕುರಿತು ಒಂದು ವರದಿ ನಿಮ್ಮ ಮುಂದೆ.
ರಾಜಧಾನಿ ಬೆಂಗಳೂರಿನಲ್ಲಿರುವಂತಹ ರಸ್ತೆ ಗುಂಡಿಗಳಿಗೆ ಇನ್ನೂ ಕೂಡ ಮುಕ್ತಿ ಸಿಕ್ಕಿಲ್ಲ. ಅಕ್ಟೋಬರ್ 31ರ ಒಳಗಾಗಿ ಎಲ್ಲಾ ರಸ್ತೆ ಗುಂಡಿಗಳನ್ನ ಕೂಡ ಮುಚ್ಚಬೇಕು ಅಂತ ಹೇಳಿ ಸಿಎಂ ಖಡಕ್ ಆದಂತಹ ಸೂಚನೆಯನ್ನ ಕೊಟ್ಟಿದ್ರು. ಗ್ರೇಟರ್ ಬೆಂಗಳೂರು ಅಥಾರಿಟಿ ಅವರಿಗೆ ಈ ಜವಾಬ್ದಾರಿಯನ್ನ ವಹಿಸಿದ್ರು. ಆದ್ರೆ ಇವತ್ತು ಕೂಡ ನಗರದ ಹಲವು ಭಾಗಗಳಲ್ಲಿ ರಸ್ತೆ ಗುಂಡಿಗಳು ಹಾಗೆ ಇರುವಂತದ್ದು. ಉದಾಹರಣೆಗೆ ಬನ್ನೇರುಘಟ್ಟ ರಸ್ತೆಯ ಕಾಳೇನ ಅಗ್ರಹಾರದಲ್ಲೂ ಕೂಡ ನೀವು ನೋಡಬಹುದಾಗಿದೆ, ರಸ್ತೆ ಮಧ್ಯದಲ್ಲಿ ರಸ್ತೆ ಗುಂಡಿ ಎಷ್ಟು ದೊಡ್ಡದಾಗಿ ಓಪನ್ ಆಗಿದೆ ಅಂತ ಹೇಳಿ. ಎಲ್ಲೊಂದ್ ಕಡೆ ರಸ್ತೆ ಗುಂಡಿಗಳ ವಿಚಾರವಾಗಿ IT ದಿಗ್ಗಜರು ಕೂಡ ಸರ್ಕಾರಕ್ಕೆ ಕ್ಲಾಸ್ ಅನ್ನ ತಗೊಂಡಿದ್ರು. ರಸ್ತೆ ಗುಂಡಿಗಳಿಂದ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ, ಯಾಕೆ ಸರ್ಕಾರ ಇದ್ರ ಬಗ್ಗೆ ಎಚ್ಚರ ವಹಿಸ್ತಾ ಇಲ್ಲ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ರು. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ರಸ್ತೆ ಗುಂಡಿಗಳ ವಿಚಾರವಾಗಿ ಸಾಕಷ್ಟು ಟೀಕೆಗಳು ಕೂಡ ವ್ಯಕ್ತವಾಗಿತ್ತು. ಇದರ ಬೆನ್ನಲ್ಲೇ ಡಿಸಿಎಂ ಡಿಕೆಶಿ ಅವರು ಹಾಗೆ ಸಿಎಂ ಸಿದ್ದರಾಮಯ್ಯ, ಸಿಎಸ್ ಇವರೆಲ್ಲರೂ ಕೂಡ ನಗರದ ಹಲವು ಭಾಗಗಳಲ್ಲಿ ರಿಯಾಲಿಟಿ ಚೆಕ್ ಅನ್ನ ಮಾಡಿ, ಅಲ್ಲಿ ಫೀಲ್ಡ್ ವಿಸಿಟ್ ಅನ್ನ ಮಾಡಿ ರಸ್ತೆ ಗುಂಡಿಗಳ ಸ್ಥಿತಿಗತಿಯನ್ನ ಅವಲೋಕಿಸಿ ಸಿಎಂ ಸಿದ್ದರಾಮಯ್ಯ ಡೆಡ್ ಲೈನ್ ಅನ್ನ ಕೂಡ ಕೊಟ್ಟಿದ್ರು. ಆ ಡೆಡ್ ಲೈನ್ ಅನ್ನ ಮೀಟ್ ಮಾಡೋದಕ್ಕೆ ಇನ್ನೂ ಕೂಡ ಜಿಬಿಎ ಅಧಿಕಾರಿಗಳಿಗೆ ಸಾಧ್ಯ ಆಗ್ತಾ ಇಲ್ಲ. ಕೇವಲ ಬನ್ನೇರುಘಟ್ಟ ರಸ್ತೆ ಮಾತ್ರ ಅಲ್ಲ, ಬೇರೆ ಬೇರೆ ಭಾಗಗಳಲ್ಲಿರುವಂತಹ ರಸ್ತೆಗಳಲ್ಲೂ ಕೂಡ ಇವತ್ತಿಗೂ ರಸ್ತೆ ಗುಂಡಿಗಳು ರಾರಾಜಿಸ್ತಾ ಇದೆ. ವಾಹನ ಸವಾರರು ದಿನನಿತ್ಯ ಇದರಿಂದ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಎಸ್ಪೆಷಲಿ ದ್ವಿಚಕ್ರ ವಾಹನದಲ್ಲಿ ಯಾರೆಲ್ಲ ಬರ್ತಾರೆ ಅವರಿಗೆ ಒಂದ್ ರೀತಿಯಲ್ಲಿ ಸೊಂಟ ಮುರಿದುಕೊಳ್ಳುವಂತದ್ದು, ಕೆಲವೊಂದ್ ಸತಿ ಸ್ಕಿಡ್ ಆಗಿ ಬೀಳುವಂತಹ ಎಷ್ಟೋ ಉದಾಹರಣೆಗಳು ಇದೆ. ಯಾಕಂದ್ರೆ ಸಡನ್ ಆಗಿ ರಸ್ತೆ ಸ್ಮೂತ್ ಆಗಿರುತ್ತೆ, ಮಧ್ಯದಲ್ಲಿ ಈ ರೀತಿಯ ಒಂದು ರಸ್ತೆ ಗುಂಡಿಗಳು ಕಾಣಿಸಿದಾಗ ಇಮಿಡಿಯೇಟ್ ಆಗಿ ಅವರಿಗೆ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಬಿದ್ದು ಕೈಕಾಲು ಮುರ್ಕೊಳ್ಳಿರುವಂತಹ ಸಾಕಷ್ಟು ಉದಾಹರಣೆಗಳು ಕೂಡ ಇದೆ. ಕೆಲವೊಂದು ಕಡೆ ರಸ್ತೆ ಗುಂಡಿಗಳನ್ನ ಹಾಗೆ ಬಿಟ್ಟಿರುವಂತಹ ಅಧಿಕಾರಿಗಳು ಇಲ್ಲ, ನಾವು ಎಲ್ಲಾ ಕಡೆ ರಸ್ತೆ ಗುಂಡಿಗಳನ್ನ ಸರಿ ಮಾಡಿದ್ದೀವಿ ಅಂತ ಹೇಳಿ ಸರ್ಕಾರಕ್ಕೆ ವರದಿಯನ್ನ ಒಪ್ಪಿಸ್ತಾ ಇದ್ದಾರೆ. ಆದ್ರೆ ಇನ್ ರಿಯಾಲಿಟಿ ರಸ್ತೆಗೆ ಬಂದಾಗ ಗೊತ್ತಾಗುತ್ತೆ ರಸ್ತೆ ಗುಂಡಿಗಳ ಪರಿಸ್ಥಿತಿ ಇನ್ನೂ ಕೂಡ ಹೇಗಿದೆ ಅಂತ ಹೇಳಿ. ಇದು ಇತ್ತೀಚೆಗೆ ಹಾಕಿರುವಂತಹ ರಸ್ತೆ ಅಂತ ಕಾಣಿಸ್ತಾ ಇದೆ. ಒಳ್ಳೆ ಡಾಂಬರೀಕರಣವನ್ನ ಮಾಡಲಾಗಿದೆ. ಆದ್ರೆ ಕ್ವಾಲಿಟಿ ಆಫ್ ರಸ್ತೆ ಅಂತ ನೋಡಿದಾಗ ನೀವು ನೋಡ್ಬೋದು ಗುಂಡಿ ಯಾವ ರೀತಿಯಾಗಿ ಬಿದ್ದಿದೆ ಅಂತ ಹೇಳಿ. ಒಟ್ನಲ್ಲಿ ರಾಜಧಾನಿ ಬೆಂಗಳೂರಿನಲ್ಲಿ ಇವತ್ತಿಗೂ ಕೂಡ ರಸ್ತೆ ಗುಂಡಿಗಳು ರಾರಾಜಿಸ್ತಾ ಇರುವಂತದ್ದು, ರಸ್ತೆ ಗುಂಡಿಗಳಿಂದ ದಿನನಿತ್ಯ ವಾಹನ ಸವಾರರು ಪರದಾಟವನ್ನ ನಡೆಸ್ತಾ ಇರುವಂತದ್ದು. ಸಿಎಂ ಡೆಡ್ ಲೈನ್ ಅನ್ನ ಕೊಟ್ಟರು ಕೂಡ ಯಾವುದೇ ರೀತಿಯಾಗಿ ಉತ್ತಮವಾದಂತಹ ರಸ್ತೆಗಳು ಬೆಂಗಳೂರಿನಲ್ಲಿ ಇಲ್ಲ ಅನ್ನೋದು ಸತ್ಯ. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ದೀಪ್ತಿ ತೋಳ್ಪಾಡಿ, republic kannada, ಬೆಂಗಳೂರು.
ಬೆಂಗಳೂರಲ್ಲಿ ದಿನೇ ದಿನೇ ಗುಂಡಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅಧಿಕಾರಿಗಳಿಗೆ ಡೆಡ್ಲೈನ್ ಕೊಟ್ಟರು ಕೂಡ ಗುಂಡಿಗಳನ್ನು ಮುಚ್ಚುತ್ತಾ ಇಲ್ಲ. ಬೆಂಗಳೂರಿನ ಕಾಳೇನ ಅಗ್ರಹಾರದಲ್ಲಿ ರಸ್ತೆ ಮಧ್ಯದಲ್ಲಿ ಗುಂಡಿ ಬಿದ್ದಿದೆ. ಹೀಗಾಗಿ ವಾಹನ ಸವಾರರು ಕೂಡ ಪರದಾಡ್ತಾ ಇದ್ದಾರೆ. ಈ ಕುರಿತು ಒಂದು ವರದಿ ನಿಮ್ಮ ಮುಂದೆ.
ರಾಜಧಾನಿ ಬೆಂಗಳೂರಿನಲ್ಲಿರುವಂತಹ ರಸ್ತೆ ಗುಂಡಿಗಳಿಗೆ ಇನ್ನೂ ಕೂಡ ಮುಕ್ತಿ ಸಿಕ್ಕಿಲ್ಲ. ಅಕ್ಟೋಬರ್ 31ರ ಒಳಗಾಗಿ ಎಲ್ಲಾ ರಸ್ತೆ ಗುಂಡಿಗಳನ್ನ ಕೂಡ ಮುಚ್ಚಬೇಕು ಅಂತ ಹೇಳಿ ಸಿಎಂ ಖಡಕ್ ಆದಂತಹ ಸೂಚನೆಯನ್ನ ಕೊಟ್ಟಿದ್ರು. ಗ್ರೇಟರ್ ಬೆಂಗಳೂರು ಅಥಾರಿಟಿ ಅವರಿಗೆ ಈ ಜವಾಬ್ದಾರಿಯನ್ನ ವಹಿಸಿದ್ರು. ಆದ್ರೆ ಇವತ್ತು ಕೂಡ ನಗರದ ಹಲವು ಭಾಗಗಳಲ್ಲಿ ರಸ್ತೆ ಗುಂಡಿಗಳು ಹಾಗೆ ಇರುವಂತದ್ದು. ಉದಾಹರಣೆಗೆ ಬನ್ನೇರುಘಟ್ಟ ರಸ್ತೆಯ ಕಾಳೇನ ಅಗ್ರಹಾರದಲ್ಲೂ ಕೂಡ ನೀವು ನೋಡಬಹುದಾಗಿದೆ, ರಸ್ತೆ ಮಧ್ಯದಲ್ಲಿ ರಸ್ತೆ ಗುಂಡಿ ಎಷ್ಟು ದೊಡ್ಡದಾಗಿ ಓಪನ್ ಆಗಿದೆ ಅಂತ ಹೇಳಿ. ಎಲ್ಲೊಂದ್ ಕಡೆ ರಸ್ತೆ ಗುಂಡಿಗಳ ವಿಚಾರವಾಗಿ IT ದಿಗ್ಗಜರು ಕೂಡ ಸರ್ಕಾರಕ್ಕೆ ಕ್ಲಾಸ್ ಅನ್ನ ತಗೊಂಡಿದ್ರು. ರಸ್ತೆ ಗುಂಡಿಗಳಿಂದ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ, ಯಾಕೆ ಸರ್ಕಾರ ಇದ್ರ ಬಗ್ಗೆ ಎಚ್ಚರ ವಹಿಸ್ತಾ ಇಲ್ಲ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ರು. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ರಸ್ತೆ ಗುಂಡಿಗಳ ವಿಚಾರವಾಗಿ ಸಾಕಷ್ಟು ಟೀಕೆಗಳು ಕೂಡ ವ್ಯಕ್ತವಾಗಿತ್ತು. ಇದರ ಬೆನ್ನಲ್ಲೇ ಡಿಸಿಎಂ DKಶಿ ಅವರು ಹಾಗೆ ಸಿಎಂ ಸಿದ್ದರಾಮಯ್ಯ, CS ಇವರೆಲ್ಲರೂ ಕೂಡ ನಗರದ ಹಲವು ಭಾಗಗಳಲ್ಲಿ ರಿಯಾಲಿಟಿ ಚೆಕ್ ಅನ್ನ ಮಾಡಿ, ಅಲ್ಲಿ ಫೀಲ್ಡ್ ವಿಸಿಟ್ ಅನ್ನ ಮಾಡಿ ರಸ್ತೆ ಗುಂಡಿಗಳ ಸ್ಥಿತಿಗತಿಯನ್ನ ಅವಲೋಕಿಸಿ ಸಿಎಂ ಸಿದ್ದರಾಮಯ್ಯ ಡೆಡ್ ಲೈನ್ ಅನ್ನ ಕೂಡ ಕೊಟ್ಟಿದ್ರು. ಆ ಡೆಡ್ ಲೈನ್ ಅನ್ನ ಮೀಟ್ ಮಾಡೋದಕ್ಕೆ ಇನ್ನೂ ಕೂಡ ಜಿಬಿಎ ಅಧಿಕಾರಿಗಳಿಗೆ ಸಾಧ್ಯ ಆಗ್ತಾ ಇಲ್ಲ. ಕೇವಲ ಬನ್ನೇರುಘಟ್ಟ ರಸ್ತೆ ಮಾತ್ರ ಅಲ್ಲ, ಬೇರೆ ಬೇರೆ ಭಾಗಗಳಲ್ಲಿರುವಂತಹ ರಸ್ತೆಗಳಲ್ಲೂ ಕೂಡ ಇವತ್ತಿಗೂ ರಸ್ತೆ ಗುಂಡಿಗಳು ರಾರಾಜಿಸ್ತಾ ಇದೆ. ವಾಹನ ಸವಾರರು ದಿನನಿತ್ಯ ಇದರಿಂದ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಎಸ್ಪೆಷಲಿ ದ್ವಿಚಕ್ರ ವಾಹನದಲ್ಲಿ ಯಾರೆಲ್ಲ ಬರ್ತಾರೆ ಅವರಿಗೆ ಒಂದ್ ರೀತಿಯಲ್ಲಿ ಸೊಂಟ ಮುರಿದುಕೊಳ್ಳುವಂತದ್ದು, ಕೆಲವೊಂದ್ ಸತಿ ಸ್ಕಿಡ್ ಆಗಿ ಬೀಳುವಂತಹ ಎಷ್ಟೋ ಉದಾಹರಣೆಗಳು ಇದೆ. ಯಾಕಂದ್ರೆ ಸಡನ್ ಆಗಿ ರಸ್ತೆ ಸ್ಮೂತ್ ಆಗಿರುತ್ತೆ, ಮಧ್ಯದಲ್ಲಿ ಈ ರೀತಿಯ ಒಂದು ರಸ್ತೆ ಗುಂಡಿಗಳು ಕಾಣಿಸಿದಾಗ ಇಮಿಡಿಯೇಟ್ ಆಗಿ ಅವರಿಗೆ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಬಿದ್ದು ಕೈಕಾಲು ಮುರ್ಕೊಳ್ಳಿರುವಂತಹ ಸಾಕಷ್ಟು ಉದಾಹರಣೆಗಳು ಕೂಡ ಇದೆ. ಕೆಲವೊಂದು ಕಡೆ ರಸ್ತೆ ಗುಂಡಿಗಳನ್ನ ಹಾಗೆ ಬಿಟ್ಟಿರುವಂತಹ ಅಧಿಕಾರಿಗಳು ಇಲ್ಲ, ನಾವು ಎಲ್ಲಾ ಕಡೆ ರಸ್ತೆ ಗುಂಡಿಗಳನ್ನ ಸರಿ ಮಾಡಿದ್ದೀವಿ ಅಂತ ಹೇಳಿ ಸರ್ಕಾರಕ್ಕೆ ವರದಿಯನ್ನ ಒಪ್ಪಿಸ್ತಾ ಇದ್ದಾರೆ. ಆದ್ರೆ ಇನ್ ರಿಯಾಲಿಟಿ ರಸ್ತೆಗೆ ಬಂದಾಗ ಗೊತ್ತಾಗುತ್ತೆ ರಸ್ತೆ ಗುಂಡಿಗಳ ಪರಿಸ್ಥಿತಿ ಇನ್ನೂ ಕೂಡ ಹೇಗಿದೆ ಅಂತ ಹೇಳಿ. ಇದು ಇತ್ತೀಚೆಗೆ ಹಾಕಿರುವಂತಹ ರಸ್ತೆ ಅಂತ ಕಾಣಿಸ್ತಾ ಇದೆ. ಒಳ್ಳೆ ಡಾಂಬರೀಕರಣವನ್ನ ಮಾಡಲಾಗಿದೆ. ಆದ್ರೆ ಕ್ವಾಲಿಟಿ ಆಫ್ ರಸ್ತೆ ಅಂತ ನೋಡಿದಾಗ ನೀವು ನೋಡ್ಬೋದು ಗುಂಡಿ ಯಾವ ರೀತಿಯಾಗಿ ಬಿದ್ದಿದೆ ಅಂತ ಹೇಳಿ. ಒಟ್ನಲ್ಲಿ ರಾಜಧಾನಿ ಬೆಂಗಳೂರಿನಲ್ಲಿ ಇವತ್ತಿಗೂ ಕೂಡ ರಸ್ತೆ ಗುಂಡಿಗಳು ರಾರಾಜಿಸ್ತಾ ಇರುವಂತದ್ದು. ರಸ್ತೆ ಗುಂಡಿಗಳಿಂದ ದಿನನಿತ್ಯ ವಾಹನ ಸವಾರರು ಪರದಾಟವನ್ನ ನಡೆಸ್ತಾ ಇರುವಂತದ್ದು. ಸಿಎಂ ಡೆಡ್ ಲೈನ್ ಅನ್ನ ಕೊಟ್ಟರು ಕೂಡ ಯಾವುದೇ ರೀತಿಯಾಗಿ ಉತ್ತಮವಾದಂತಹ ರಸ್ತೆಗಳು ಬೆಂಗಳೂರಿನಲ್ಲಿ ಇಲ್ಲ ಅನ್ನೋದು ಸತ್ಯ. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ದೀಪ್ತಿ ತೋಳ್ಪಾಡಿ, republic kannada, ಬೆಂಗಳೂರು.
ಬೆಂಗಳೂರಲ್ಲಿ ದಿನೇ ದಿನೇ ಗುಂಡಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅಧಿಕಾರಿಗಳಿಗೆ ಡೆಡ್ಲೈನ್ ಕೊಟ್ಟರು ಕೂಡ ಗುಂಡಿಗಳನ್ನು ಮುಚ್ಚುತ್ತಾ ಇಲ್ಲ. ಬೆಂಗಳೂರಿನ ಕಾಳೇನ ಅಗ್ರಹಾರದಲ್ಲಿ ರಸ್ತೆ ಮಧ್ಯದಲ್ಲಿ ಗುಂಡಿ ಬಿದ್ದಿದೆ. ಹೀಗಾಗಿ ವಾಹನ ಸವಾರರು ಕೂಡ ಪರದಾಡ್ತಾ ಇದ್ದಾರೆ. ಈ ಕುರಿತು ಒಂದು ವರದಿ ನಿಮ್ಮ ಮುಂದೆ.
ರಾಜಧಾನಿ ಬೆಂಗಳೂರಿನಲ್ಲಿರುವಂತಹ ರಸ್ತೆ ಗುಂಡಿಗಳಿಗೆ ಇನ್ನೂ ಕೂಡ ಮುಕ್ತಿ ಸಿಕ್ಕಿಲ್ಲ. ಅಕ್ಟೋಬರ್ 31ರ ಒಳಗಾಗಿ ಎಲ್ಲಾ ರಸ್ತೆ ಗುಂಡಿಗಳನ್ನ ಕೂಡ ಮುಚ್ಚಬೇಕು ಅಂತ ಹೇಳಿ ಸಿಎಂ ಖಡಕ್ ಆದಂತಹ ಸೂಚನೆಯನ್ನ ಕೊಟ್ಟಿದ್ರು. ಗ್ರೇಟರ್ ಬೆಂಗಳೂರು ಅಥಾರಿಟಿ ಅವರಿಗೆ ಈ ಜವಾಬ್ದಾರಿಯನ್ನ ವಹಿಸಿದ್ರು. ಆದ್ರೆ ಇವತ್ತು ಕೂಡ ನಗರದ ಹಲವು ಭಾಗಗಳಲ್ಲಿ ರಸ್ತೆ ಗುಂಡಿಗಳು ಹಾಗೆ ಇರುವಂತದ್ದು. ಉದಾಹರಣೆಗೆ ಬನ್ನೇರುಘಟ್ಟ ರಸ್ತೆಯ ಕಾಳೇನ ಅಗ್ರಹಾರದಲ್ಲೂ ಕೂಡ ನೀವು ನೋಡಬಹುದಾಗಿದೆ, ರಸ್ತೆ ಮಧ್ಯದಲ್ಲಿ ರಸ್ತೆ ಗುಂಡಿ ಎಷ್ಟು ದೊಡ್ಡದಾಗಿ ಓಪನ್ ಆಗಿದೆ ಅಂತ ಹೇಳಿ. ಎಲ್ಲೊಂದ್ ಕಡೆ ರಸ್ತೆ ಗುಂಡಿಗಳ ವಿಚಾರವಾಗಿ IT ದಿಗ್ಗಜರು ಕೂಡ ಸರ್ಕಾರಕ್ಕೆ ಕ್ಲಾಸ್ ಅನ್ನ ತಗೊಂಡಿದ್ರು. ರಸ್ತೆ ಗುಂಡಿಗಳಿಂದ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ, ಯಾಕೆ ಸರ್ಕಾರ ಇದ್ರ ಬಗ್ಗೆ ಎಚ್ಚರ ವಹಿಸ್ತಾ ಇಲ್ಲ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ರು. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ರಸ್ತೆ ಗುಂಡಿಗಳ ವಿಚಾರವಾಗಿ ಸಾಕಷ್ಟು ಟೀಕೆಗಳು ಕೂಡ ವ್ಯಕ್ತವಾಗಿತ್ತು. ಇದರ ಬೆನ್ನಲ್ಲೇ ಡಿಸಿಎಂ ಡಿಕೆಶಿ ಅವರು ಹಾಗೆ ಸಿಎಂ ಸಿದ್ದರಾಮಯ್ಯ, ಸಿಎಸ್ ಇವರೆಲ್ಲರೂ ಕೂಡ ನಗರದ ಹಲವು ಭಾಗಗಳಲ್ಲಿ ರಿಯಾಲಿಟಿ ಚೆಕ್ ಅನ್ನ ಮಾಡಿ, ಅಲ್ಲಿ ಫೀಲ್ಡ್ ವಿಸಿಟ್ ಅನ್ನ ಮಾಡಿ ರಸ್ತೆ ಗುಂಡಿಗಳ ಸ್ಥಿತಿಗತಿಯನ್ನ ಅವಲೋಕಿಸಿ ಸಿಎಂ ಸಿದ್ದರಾಮಯ್ಯ ಡೆಡ್ ಲೈನ್ ಅನ್ನ ಕೂಡ ಕೊಟ್ಟಿದ್ರು. ಆ ಡೆಡ್ ಲೈನ್ ಅನ್ನ ಮೀಟ್ ಮಾಡೋದಕ್ಕೆ ಇನ್ನೂ ಕೂಡ ಜಿಬಿಎ ಅಧಿಕಾರಿಗಳಿಗೆ ಸಾಧ್ಯ ಆಗ್ತಾ ಇಲ್ಲ. ಕೇವಲ ಬನ್ನೇರುಘಟ್ಟ ರಸ್ತೆ ಮಾತ್ರ ಅಲ್ಲ, ಬೇರೆ ಬೇರೆ ಭಾಗಗಳಲ್ಲಿರುವಂತಹ ರಸ್ತೆಗಳಲ್ಲೂ ಕೂಡ ಇವತ್ತಿಗೂ ರಸ್ತೆ ಗುಂಡಿಗಳು ರಾರಾಜಿಸ್ತಾ ಇದೆ. ವಾಹನ ಸವಾರರು ದಿನನಿತ್ಯ ಇದರಿಂದ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಎಸ್ಪೆಷಲಿ ದ್ವಿಚಕ್ರ ವಾಹನದಲ್ಲಿ ಯಾರೆಲ್ಲ ಬರ್ತಾರೆ ಅವರಿಗೆ ಒಂದ್ ರೀತಿಯಲ್ಲಿ ಸೊಂಟ ಮುರಿದುಕೊಳ್ಳುವಂತದ್ದು, ಕೆಲವೊಂದ್ ಸತಿ ಸ್ಕಿಡ್ ಆಗಿ ಬೀಳುವಂತಹ ಎಷ್ಟೋ ಉದಾಹರಣೆಗಳು ಇದೆ. ಯಾಕಂದ್ರೆ ಸಡನ್ ಆಗಿ ರಸ್ತೆ ಸ್ಮೂತ್ ಆಗಿರುತ್ತೆ, ಮಧ್ಯದಲ್ಲಿ ಈ ರೀತಿಯ ಒಂದು ರಸ್ತೆ ಗುಂಡಿಗಳು ಕಾಣಿಸಿದಾಗ ಇಮಿಡಿಯೇಟ್ ಆಗಿ ಅವರಿಗೆ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಬಿದ್ದು ಕೈಕಾಲು ಮುರ್ಕೊಳ್ಳಿರುವಂತಹ ಸಾಕಷ್ಟು ಉದಾಹರಣೆಗಳು ಕೂಡ ಇದೆ. ಕೆಲವೊಂದು ಕಡೆ ರಸ್ತೆ ಗುಂಡಿಗಳನ್ನ ಹಾಗೆ ಬಿಟ್ಟಿರುವಂತಹ ಅಧಿಕಾರಿಗಳು ಇಲ್ಲ, ನಾವು ಎಲ್ಲಾ ಕಡೆ ರಸ್ತೆ ಗುಂಡಿಗಳನ್ನ ಸರಿ ಮಾಡಿದ್ದೀವಿ ಅಂತ ಹೇಳಿ ಸರ್ಕಾರಕ್ಕೆ ವರದಿಯನ್ನ ಒಪ್ಪಿಸ್ತಾ ಇದ್ದಾರೆ. ಆದ್ರೆ ಇನ್ ರಿಯಾಲಿಟಿ ರಸ್ತೆಗೆ ಬಂದಾಗ ಗೊತ್ತಾಗುತ್ತೆ ರಸ್ತೆ ಗುಂಡಿಗಳ ಪರಿಸ್ಥಿತಿ ಇನ್ನೂ ಕೂಡ ಹೇಗಿದೆ ಅಂತ ಹೇಳಿ. ಇದು ಇತ್ತೀಚೆಗೆ ಹಾಕಿರುವಂತಹ ರಸ್ತೆ ಅಂತ ಕಾಣಿಸ್ತಾ ಇದೆ. ಒಳ್ಳೆ ಡಾಂಬರೀಕರಣವನ್ನ ಮಾಡಲಾಗಿದೆ. ಆದ್ರೆ ಕ್ವಾಲಿಟಿ ಆಫ್ ರಸ್ತೆ ಅಂತ ನೋಡಿದಾಗ ನೀವು ನೋಡ್ಬೋದು ಗುಂಡಿ ಯಾವ ರೀತಿಯಾಗಿ ಬಿದ್ದಿದೆ ಅಂತ ಹೇಳಿ. ಒಟ್ನಲ್ಲಿ ರಾಜಧಾನಿ ಬೆಂಗಳೂರಿನಲ್ಲಿ ಇವತ್ತಿಗೂ ಕೂಡ ರಸ್ತೆ ಗುಂಡಿಗಳು ರಾರಾಜಿಸ್ತಾ ಇರುವಂತದ್ದು. ರಸ್ತೆ ಗುಂಡಿಗಳಿಂದ ದಿನನಿತ್ಯ ವಾಹನ ಸವಾರರು ಪರದಾಟವನ್ನ ನಡೆಸ್ತಾ ಇರುವಂತದ್ದು. ಸಿಎಂ ಡೆಡ್ ಲೈನ್ ಅನ್ನ ಕೊಟ್ಟರು ಕೂಡ ಯಾವುದೇ ರೀತಿಯಾಗಿ ಉತ್ತಮವಾದಂತಹ ರಸ್ತೆಗಳು ಬೆಂಗಳೂರಿನಲ್ಲಿ ಇಲ್ಲ ಅನ್ನೋದು ಸತ್ಯ. ಕ್ಯಾಮರಾ ಪರ್ಸನ್ ಕಾಂತರಾಜ್ ಜೊತೆ ದೀಪ್ತಿ ತೋಳ್ಪಾಡಿ, republic kannada, ಬೆಂಗಳೂರು.
ಬೆಂಗಳೂರಲ್ಲಿ ದಿನೇ ದಿನೇ ಗುಂಡಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅಧಿಕಾರಿಗಳಿಗೆ ಡೆಡ್ಲೈನ್ ಕೊಟ್ಟರು ಕೂಡ ಗುಂಡಿಗಳನ್ನು ಮುಚ್ಚುತ್ತಾ ಇಲ್ಲ. ಬೆಂಗಳೂರಿನ ಕಾಳೇನ ಅಗ್ರಹಾರದಲ್ಲಿ ರಸ್ತೆ